ಓಕೆ, ಸೊ ಮೊದಲಿಗೆ ಫ್ರೆಂಡ್ಸ್ ಇಲ್ಲಿ ನೀವು ಪಕ್ಕದಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಚಾನಲ್ಗೆ ಸಬ್ಸ್ಕ್ರೈಬರ್ ನೋಡಿ ಎಷ್ಟಿದ್ದಾರೆ, ಕೇವಲ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ನಾನು ಜಸ್ಟ್ ಇಲ್ಲಿ ರಿಫ್ರೆಶ್ ಮಾಡ್ತೀನಿ. ಸೊ ರಿಫ್ರೆಶ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ Subscribers ಹೆಚ್ಚಾಗ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ರಿಫ್ರೆಶ್ ಮಾಡ್ತೀನಿ, ಇಲ್ಲಿ Subscribers ಹೆಚ್ಚಾಗ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಒಂದ್ ಸಾವಿರ Subscribers ಆದ್ರು. ಇದಿಷ್ಟೇ ಅಲ್ಲ, ಇಲ್ಲಿ ಫ್ರೆಂಡ್ಸ್ ಇವಾಗ ಇನ್ಸ್ಟಾಗ್ರಾಮ್ ಅನ್ನು ಓಪನ್ ಮಾಡಿದೀನಿ. ಸೊ ನೋಡ್ತಾ ಇರ್ಬೋದು ಇದ್ರಲ್ಲಿ ನೋಡಿ ಫಾಲೋವರ್ಸ್ ಎಷ್ಟಿದ್ದಾರೆ. ಸೊ ಇವಾಗ ನಾನು ಇಲ್ಲಿಂದ ಸಿಂಪಲ್ ರಿಫ್ರೆಶ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿಂದ ಫಾಲೋವರ್ಸ್ ಕೂಡ ಜಾಸ್ತಿ ಆಗ್ತಿದ್ದಾರೆ. ಕೇವಲ ಇದಷ್ಟೇ ಅಲ್ಲ, ಇಲ್ಲಿ ಫ್ರೆಂಡ್ಸ್ ಒಂದು ಯೂಟ್ಯೂಬ್ ಚಾನಲ್ ವಾಚ್ ಟೈಮ್ ಕೂಡ ನೀವು ಇಲ್ಲಿ ಜಾಸ್ತಿ ಮಾಡಬಹುದು, ಇನ್ಕ್ರೀಸ್ ಮಾಡ್ಕೋಬಹುದು. ಹೇಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫ್ರೆಂಡ್ಸ್ ಇವಾಗ ಈ ಒಂದು ಚಾನಲ್ದು ವಾಚ್ ಟೈಮ್ ನೋಡ್ತಾ ಇರ್ಬೋದು, ವಾಚ್ ಟೈಮ್ ಇಲ್ಲಿ ಬರ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಕೇವಲ ಒಂದಿನದಲ್ಲಿ ಆರು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಹಾಗೆ ನೋಡ್ತಾ ಇರ್ಬೋದು ಇನ್ನೊಂದು ಚಾನಲ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ಇದ್ರದ್ದು ವಾಚ್ ಟೈಮ್ ನೋಡ್ತಾ ಇದ್ದಾರೆ ಒಂದ್ ದಿನದಲ್ಲಿ ಎಷ್ಟಾಗಿದೆ, ಏಳು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಕೇವಲ ವಾಚ್ ಅವರ್ಸ್ ಅಷ್ಟೇ ಕಂಪ್ಲೀಟ್ ಆಗಿಲ್ಲ, ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಈ ಚಾನಲ್ ಮಾನಿಟೈಸೇಷನ್ ಕೂಡ ಆಗಿದೆ. ಸೊ ಈ ರೀತಿ ಫ್ರೆಂಡ್ಸ್ ನೀವು ಈ ಒಂದು ಮೆಥಡ್ ಮೂಲಕ ನಿಮ್ಮ ಯೂಟ್ಯೂಬ್ ಚಾನಲ್ ನೀವು ಮಾನಿಟೈಸೇಷನ್ ಮಾಡಬಹುದು. ಸೊ ನೋಡಿ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅಂತ ಅನ್ಕೋತೀನಿ, ಅಥವಾ ಯಾರೆಲ್ಲ ಹೊಸದಾಗಿದ್ದಾರೆ ಮೇ ಬಿ ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ, ಯೂಟ್ಯೂಬ್ ಮೂಲಕ ನೀವು ಅರ್ನಿಂಗ್ ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ಮೊದಲಿಗೆ ನಿಮಗೆ ಯೂಟ್ಯೂಬ್ ಕ್ರೈಟೀರಿಯಾನ ನಿಮಗೆ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದೇನು ಕ್ರೈಟೀರಿಯಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಒಂದು ಸಾವಿರ Subscribers ಅನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಅದ್ರ ಜೊತೆಲಿ ನಾಲ್ಕು ಅವರ್ಸ್ ವಾಚ್ ಟೈಮ್ ಅನ್ನ ನಿಮಗೆ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಎಷ್ಟೋ ಜನ ಇರ್ತಾರೆ, ಅವರು ಆರು ತಿಂಗಳಿಂದ ಕೆಲಸ ಮಾಡ್ತಿರ್ತಾರೆ, ಒಂದು ವರ್ಷದಿಂದ ವರ್ಕ್ ಮಾಡ್ತಿರ್ತಾರೆ. ಸಪೋಸ್ ನಿಮಗೆ ಇಲ್ಲಿ ನಿಮ್ದು ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾ ಇಲ್ಲ, Subscribers ಕಂಪ್ಲೀಟ್ ಆಗ್ತಾ ಇಲ್ಲ ಅಂದ್ರೆ ಈ ಒಂದು ಮೆಥಡ್ ಮೂಲಕ ನೀವು ಕಂಪ್ಲೀಟ್ ಮಾಡಬಹುದು. ಓಕೆ, ಸೊ ಇದೊಂದು ಮೆಥಡ್ ಇತ್ತು. ಇನ್ನೊಂದು ಜೆನ್ಯೂನ್ ಆಗಿರುವಂಥ ಮೆಥಡ್ ಇದೆ, ಇದು ಕೂಡ ಜೆನ್ಯೂನ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆಕ್ಚುಲಿ ಹೆಚ್ಚಾಗಿ ಜನ ಯಾವ ಮೆಥಡ್ನ ಫಾಲೋ ಮಾಡ್ತಾರೆ, ಜೆನ್ಯೂನ್ ಮೆಥಡ್ ಏನಪ್ಪ ಅಂದ್ರೆ, ಸೊ ನಿಮ್ಮದು ಮಾನಿಟೇಷನ್ ಆಗಬೇಕು ನಿಮ್ಮ ಯೂಟ್ಯೂಬ್ ಚಾನಲ್ ಅಂದ್ರೆ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ, ಕಂಟೆಂಟ್ ತುಂಬ ಚೆನ್ನಾಗಿರಬೇಕಾಗುತ್ತೆ. ಕಂಟೆಂಟಲ್ಲಿ ದಮ್ ಇತ್ತು ಅಂತ ಅನ್ಕೊಳ್ಳಿ, ಆಟೋಮೆಟಿಕ್ ಆಗಿ ಅದು ವೈರಲ್ ಆಗುತ್ತೆ, ಜನರಿಗೆ ಇಷ್ಟಪಡ್ತಾರೆ, Subscribers ಆಗ್ತಾರೆ, ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ಹಾಗೂ ನಿಮ್ಮ ಕ್ರೈಟೀರಿಯಾ ಕಂಪ್ಲೀಟ್ ಆಗಿ ನಿಮ್ಮದು ಚಾನಲ್ ಮಾನಿಟೇಷನ್ ಆಗುತ್ತೆ. ಓಕೆ, ಸೊ ಇದು ಸೆಕೆಂಡ್ ಮೆಥಡ್ ಇತ್ತು. ಇದು ತುಂಬ ಜನ ಇದನ್ನೇ ಫಾಲೋ ಮಾಡ್ತಾರೆ. ಬಟ್ ಇವಾಗ ತುಂಬ ಜನರಿಗೆ ಈ ಮೆಥಡ್ ಬಗ್ಗೆ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ನಿಮಗೆ ರಿಫ್ರೆಶ್ ಮಾಡಿದ್ರೆ ಸಾಕು, ಇಲ್ಲಿಂದ ನಿಮ್ಮದು ವಾಚ್ ಟೈಮ್ ಆಗಿರ್ಬೋದು, Subscribers ಆಗಿರ್ಬೋದು, ಫಾಲೋವರ್ಸ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿಂದ ಇನ್ಕ್ರೀಸ್ ಮಾಡ್ಬೋದು, ನಿಮ್ಮ ಮಾನಿಟೇಷನ್ ಕೂಡ ಇಲ್ಲಿಂದ ಮಾಡ್ಕೋಬಹುದು. ಓಕೆ, ಸೊ ಕೇವಲ ಯೂಟ್ಯೂಬ್ಗೆ ಅಷ್ಟೇ ಅಲ್ಲ, ಇನ್ಸ್ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, Facebook ಅಲ್ಲಿ ಕೂಡ ಫ್ರೆಂಡ್ಸ್ ಅಪ್ಲೈ ಆಗುತ್ತೆ. ಓಕೆ, ಸೊ ಈ ಮೆಥಡ್ ಅಲ್ಲಿ ಹೇಗೆ ವರ್ಕ್ ಮಾಡೋದು ಅಂತ ನಿಮ್ಗೆ ಹೇಳ್ತಿದ್ದೀನಿ. ಆನಂತರ ಹೇಳ್ತಿದ್ದೀನಿ ಇದ್ರ ಬಗ್ಗೆ ಏನು ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ ಅದು ಕೂಡ ನಿಮ್ಗೆ ಹೇಳ್ತೀನಿ. ಸೊ ಹೀಗಾಗಿ ವಿಡಿಯೋ ಪೂರ್ತಿ ನೋಡಿ, ಅರ್ಧಕ್ಕೆ ನೋಡಿ ಸ್ಕಿಪ್ ಮಾಡಿ ಹೋಗೋಕೆ ಹೋಗ್ಬಿಡಿ. ಓಕೆ, ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಒಂದು ವೆಬ್ಸೈಟ್ ಇದೆ ಸಿಗ್ಮಾ ಪ್ಯಾನಲ್ ಅಂತ. ಸಿಂಪಲ್ ನಿಮಗೆ ಗೂಗಲ್ ಅಲ್ಲಿ ಬಂದು ಸಿಗ್ಮಾ ಪ್ಯಾನಲ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ನಿಮ್ಮ ಮುಂದೆ ವೆಬ್ಸೈಟ್ ಓಪನ್ ಆಗುತ್ತೆ, ಅದರ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಇರುತ್ತೆ. ಇನ್ ಕೇಸ್ ಲಿಂಕ್ ಕೊಟ್ಟಿಲ್ಲ ಅಂದ್ರೆ ಸಿಂಪಲ್ ನೀವು ಯೂಟ್ಯೂಬ್ ಅಲ್ಲಿ ಬಂದು ಸಿಗ್ಮಾ ಪ್ಯಾನಲ್ ಅಂತ ಈ ರೀತಿ ನೀವು ಸರ್ಚ್ ಮಾಡಿ. ಓಕೆ, ಸೊ ಆನಂತರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಎಲ್ಲಾ ರೀತಿಯಲ್ಲಿ ನಿಮಗೆ ಸರ್ವಿಸಸ್ ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಯೂಟ್ಯೂಬ್ ರಿಲೇಟೆಡ್ ಇಲ್ಲಿ ಸಿಗುತ್ತೆ. ಯೂಟ್ಯೂಬ್ ನಿಮಗೆ ವಾಚ್ ಟೈಮ್ ಜಾಸ್ತಿ ಮಾಡಬೇಕು, ಸಬ್ಸ್ಕ್ರೈಬರ್ ಜಾಸ್ತಿ ಮಾಡಬೇಕು, ಅಥವಾ ನಿಮಗೆ ವ್ಯೂಸ್ ಜಾಸ್ತಿ ಮಾಡಬೇಕು ಅಂದ್ರೆ ಆ ಸರ್ವಿಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮ್, Facebook, Telegram ಅಲ್ಲಿ ಕೂಡ ಫ್ರೆಂಡ್ಸ್ ನೀವು ಇದನ್ನ ಯೂಸ್ ಮಾಡಬಹುದು. ಸೊ ಮೊದಲಿಗೆ ಇದನ್ನ ಯೂಸ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕಾಗುತ್ತೆ, ಮೊದಲಿಗೆ ನಿಮಗೆ ಸೈನ್ ಅಪ್ ಆಗಬೇಕಾಗುತ್ತೆ. ಸೊ ಸಿಂಪಲ್ ನಾ ಇಲ್ಲಿ ಬಂದು ಇವಾಗ ಸೈನ್ ಅಪ್ ಅಲ್ಲಿ ಬಂದು ಕ್ಲಿಕ್ ಮಾಡ್ತೀನಿ. ಸೊ ಮೊದಲಿಗೆ ಫ್ರೆಂಡ್ಸ್ ನಿಮಗೆ ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಹೆಸರು ಕೊಡಬೇಕಾಗುತ್ತೆ, ಒಂದು ಯೂಸರ್ ನೇಮ್ ಕೊಡಬೇಕಾಗುತ್ತೆ. ಯೂಸರ್ ನೇಮ್ ನೀವು ಯಾವುದೇ ಕೊಡಬಹುದು, ನಿಮ್ಮ ಹೆಸರು ಕೊಡಬೇಕಂತಿಲ್ಲ, ಯೂಸರ್ ನೇಮ್ ಕೊಟ್ಟಿದ್ದೀನಿ. ಆನಂತರ ಇಮೇಲ್ ಐಡಿ ಕೊಡಬೇಕಾಗುತ್ತೆ, ನಿಮ್ದು ವಾಟ್ಸ್ಆಪ್ ನಂಬರ್ನ ಕೊಡಬೇಕಾಗುತ್ತೆ, ಹಾಗೂ ಇಲ್ಲಿ ನಿಮಗೆ ಒಂದು ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ನಿಮ್ದು ಇಮೇಲ್ ಐಡಿ ಇರುವಂಥ ಪಾಸ್ವರ್ಡ್ ಕೊಡೋಕೆ ಹೋಗ್ಬಿಡಿ, ಒಂದು ಹೊಸ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿ ಅದೇ ಸೇಮ್ ಪಾಸ್ವರ್ಡ್ ಅನ್ನು ಇಲ್ಲಿ ಕೊಟ್ಟು ಇಲ್ಲಿ ಫ್ರೆಂಡ್ಸ್ ನಿಮಗೆ ಸೈನ್ ಅಪ್ ಆಗಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಇದೇನು ಅಮೌಂಟ್ ಇದೆಲ್ಲ ಇಲ್ಲಿ ಫ್ರೆಂಡ್ಸ್ ನಿಮಗೆ ಡಾಲರ್ ಅಲ್ಲಿ ತೋರಿಸ್ತದೆ. ಸಪೋಸ್ ನಿಮಗೆ ಇದನ್ನ ಡಾಲರ್ ಅಲ್ಲಿ ಬೇಡ ಅಂದ್ರೆ ಸಿಂಪಲ್ ನೀವೇನು ಮಾಡ್ಬೋದು, ಇಲ್ಲಿ ಬಂದು ಫ್ರೆಂಡ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಆನಂತರ ನೀವು I N R ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ I N R ಅಲ್ಲಿ ತೋರಿಸುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ ಈ ಸರ್ವಿಸಸ್ ಅನ್ನ ತಗೋಬೇಕು ಅಂದ್ರೆ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಅಮೌಂಟ್ ಅನ್ನ ಪೇ ಮಾಡಬೇಕಾಗುತ್ತೆ. ಎಷ್ಟು ಅಮೌಂಟ್ ಇದೆ, ಸೊ ಮೊದಲಿಗೆ ಏನೆಲ್ಲ ಸರ್ವಿಸಸ್ ಇದೆ ಅದು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ನಿಮಗೆ ವಾಚ್ ಟೈಮ್ ಬೇಕು ಅಂದ್ರೆ ಇಲ್ಲಿ ಯೂಟ್ಯೂಬ್ ವಾಚ್ ಟೈಮ್ ಇದೆ. ಸೊ ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಇದನ್ನ ಸೆಲೆಕ್ಟ್ ಮಾಡಬಹುದು. ಅದೇ ರೀತಿ ನೋಡ್ತಾ ಇರಬಹುದು ನಿಮಗೆ ಬೇರೆ ಬೇರೆ ಇಲ್ಲಿ ನಿಮಗೆ ಸರ್ವಿಸಸ್ ಇದೆ. ಸೊ ಯೂಟ್ಯೂಬ್ ವಿಡಿಯೋ ವ್ಯೂಸ್ ನಿಮಗೆ ಬೇಕು ಅಂದ್ರೆ ವ್ಯೂಸ್ ನೀವು ಇಲ್ಲಿ ಜಾಸ್ತಿ ಮಾಡಬಹುದು. ನಿಮಗೆ Subscribers ಬೇಕಂದ್ರೆ ನಿಮಗೆ Subscribers ಅನ್ನ ತಗೋಬಹುದು. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು ಇಲ್ಲಿ ನಿಮಗೆ ನೇಟಿವ್ ಆಡ್ಸ್ ಆಗಿರ್ಬೋದು, ಯೂಟ್ಯೂಬ್ ವಿಡಿಯೋ ಲೈಕ್ಸ್ ಆಗಿರ್ಬೋದು, ಓಕೆ ಯೂಟ್ಯೂಬ್ ಕಮೆಂಟ್ಸ್ ಆಗಿರ್ಬೋದು, ಓಕೆ ಸೊ ಸ್ಟ್ರೀಮ್ ವ್ಯೂವರ್ಸ್ ಆಗಿರ್ಬೋದು. ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಹಲವಾರು ನಿಮಗೆ ಸರ್ವಿಸ್ಗಳು ನೋಡೋಕೆ ಸಿಗುತ್ತದೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ನೆಕ್ಸ್ಟ್ ನೀವು ಕೆಳಗಡೆ ಬಂದ್ರೆ ಅಂತ ಅನ್ಕೊಳ್ಳಿ Facebook ಆಗಿರ್ಬೋದು. ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಬೇರೆ ಬೇರೆ ಎಲ್ಲ ಸರ್ವಿಸಸ್ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಫಾರ್ ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಇವಾಗ ನಮಗೆ ಸಿಂಪಲ್ ವಾಚ್ ಟೈಮ್ ಜಾಸ್ತಿ ಮಾಡಬೇಕು ಅಥವಾ ನಮಗೆ ಇಲ್ಲಿ Subscribers ಜಾಸ್ತಿ ಗೇನ್ ಮಾಡಬೇಕು ಅಂದ್ರೆ ಸಿಂಪಲ್ ಏನು ಮಾಡ್ತಾನೆ, ಇದ್ರ ಮೇಲೆ ಬಂದು ಇವಾಗ ಕ್ಲಿಕ್ ಮಾಡ್ತೇನೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮಗೆ ಈ ಸರ್ವಿಸ್ ಮೇಲೆ ಬಂದು ನಿಮಗೆ ಸಿಂಪಲ್ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ನಿಮಗೆ ಎಷ್ಟು ಅಮೌಂಟ್ ಪೇ ಮಾಡಬೇಕಾಗುತ್ತೆ ಅಂತ ಹೇಳಿ ಬರೆದಿದ್ದಾರೆ. ಯೂಟ್ಯೂಬ್ Subscribers ನೋಡ್ತಾ ಇರಬಹುದು, ಅಫೋರ್ಡೆಬಲ್ ರಿಲೇಬಲ್ ಸರ್ವಿಸಸ್ ಅಂತ. ಡೈಲಿ ಇಲ್ಲಿ ಫ್ರೆಂಡ್ಸ್ ನಿಮಗೆ ನೂರಿಂದ ಎರಡ್ನೂರು ಜನ Subscribers ಬರ್ತಾರೆ. ಹಾಗೂ ಇದಕ್ಕೋಸ್ಕರ ಫ್ರೆಂಡ್ಸ್ ನೋಡ್ತಾ ಇರಬಹುದು ನಿಮಗೆ ಇಲ್ಲಿ ಎಷ್ಟು ಪೇ ಮಾಡಬೇಕಾಗುತ್ತೆ, ಮುನ್ನೂರ ಐವತ್ಮೂರು ರೂಪಾಯಿ ಫ್ರೆಂಡ್ಸ್ ನಿಮಗೆ ಪೇ ಮಾಡಬೇಕಾಗುತ್ತೆ. ಓಕೆ, ಅದೇ ರೀತಿ ಸಪೋಸ್ ಅನ್ಕೊಳ್ಳಿ, ಇಲ್ಲಪ್ಪ ನನಗೆ ಒನ್ ಡೇಲಿ ನನಗೆ ಸಾವಿರ ಜನ Subscribers ಬೇಕಪ್ಪ ಅಂದ್ರೆ ನಿಮಗೆ ಕೆಳಗಡೆ ಬಂದ್ರ ಅಂತ ಅನ್ಕೊಳ್ಳಿ. ಕೆಳಗಡೆ ಬಂದ ನಂತರ ನೋಡ್ತಾ ಇರಬಹುದು ನಿಮಗೆ ಒನ್ ಡೇಲಿ ಸಿಗುತ್ತೆ. ಓಕೆ, ಸೊ ನೋಡ್ತಾ ಇರಬಹುದು ಡೈಲಿ ನಿಮಗೆ ಏಳ್ನೂರಿಂದ ಒಂದು ಸಾವಿರದ ಐದುನೂರು Subscribers ಡೈಲಿ ಸಿಗ್ತಾರೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಿಮಗೆ ಎಷ್ಟು ಪೇ ಮಾಡಬೇಕಾಗುತ್ತೆ, ಏಳ್ನೂರ ಎಂಬತ್ತಾರು ರೂಪಾಯಿ ಫ್ರೆಂಡ್ಸ್ ನಿಮಗೆ ಪೇ ಮಾಡಬೇಕಾಗುತ್ತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಬೇರೆ ಬೇರೆ ಸರ್ವಿಸಸ್ ಇದೆ. ಈ ಸರ್ವಿಸಸ್ ಅನ್ನು ಇಲ್ಲಿಂದ ಸೆಲೆಕ್ಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಇವಾಗ ನಾನು ಇದನ್ನ ತಗೊಂಡೆ ಅಂತ ಅನ್ಕೊಳ್ಳಿ. ಸೊ ಇದು ಸರ್ವಿಸ್ ಅನ್ನು ನಾನು ಇವಾಗ ತಗೊಂಡಿದ್ದೀನಿ. ತಗೊಂಡ ಆದ ನಂತರ ಇದು ತುಂಬಾ ಇಂಪಾರ್ಟೆಂಟ್ ಇದೆ, ಡಿಸ್ಕ್ರಿಪ್ಷನ್ ಇದೆ. ಇದನ್ನ ಫ್ರೆಂಡ್ಸ್ ನಿಮಗೆ ಕಂಪ್ಲೀಟ್ಲಿ ಇದನ್ನ ಓದಬೇಕಾಗುತ್ತೆ. ಓಕೆ, ಡಿಸ್ಕ್ರಿಪ್ಷನ್ ಮೇಲೆ ಇಲ್ಲಿ ಬಂದು ಕ್ಲಿಕ್ ಮಾಡಿ. ಸೊ ಡಿಸ್ಕ್ರಿಪ್ಷನ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಇವರು ಏನಂತ ಬರೆದಿದ್ದಾರೆ, ಎಂಟರ್ ಚಾನಲ್ ಲಿಂಕ್ ಓನ್ಲಿ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಚಾನಲ್ ಲಿಂಕ್ ಅನ್ನು ನಿಮಗೆ ಕೊಡಬೇಕಾಗುತ್ತೆ. ಹಾಗೂ speed hundred to two hundred per days ಅಂತಿದೆ. ಸ್ಟಾರ್ಟಿಂಗ್ ಟೈಮ್ ನಿಮಗೆ within two to six hours ಅಂತಿದೆ. ಅಂದ್ರೆ ಇದು ನಿಮಗೆ ಆಕ್ಟಿವ್ ಆಗೋಕ್ಕೋಸ್ಕರ ಎರಡರಿಂದ ಆರು ಅವರ್ಸ್ ಇಲ್ಲಿ ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಹಾಗೂ ನೋಡ್ತಾ ಇರಬಹುದು ರಿಫಿಲ್ ಸಿಕ್ಸ್ಟಿ ಡೇಸ್ ಅಂತಿದೆ. ಸಿಕ್ಸ್ಟಿ ಡೇಸ್ ಆದ ನಂತರ ನೀವು ಇನ್ನೊಮ್ಮೆ ಇದನ್ನ ಪರ್ಚೇಸ್ ಮಾಡಬಹುದು. ಹಾಗೂ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ಏನಂತ ಕೊಟ್ಟಿದ್ದಾರೆ, subscribers service need at least two to four videos on channel ಅಂತಿದೆ. Okay, with minimum retention two minutes ಅಂತಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ನೋಡೋಗುತ್ತೆ, ಮೊದಲಿಗೆ ಈ ಸರ್ವಿಸ್ ತಗೋಬೇಕು ಅಂದ್ರೆ ಯಾವುದೇ ಸರ್ವಿಸ್ ಆಗಿರ್ಬೋದು ನೀವು ಅಲ್ಲಿ ಮೇಲೆ ಕ್ಲಿಕ್ ಮಾಡ್ತಾನೆ ಅಂತ ಅನ್ಕೊಳ್ಳಿ ಅಥವಾ ಯಾವುದೇ ಸರ್ವಿಸ್ ನೀವು ಸೆಲೆಕ್ಟ್ ಮಾಡ್ತಾನೆ ಅಂತ ಅನ್ಕೊಳ್ಳಿ, ಇಲ್ಲಿ ಡಿಸ್ಕ್ರಿಪ್ಷನ್ ಅನ್ನ ಬಂದು ನಿಮಗೆ ಚೆನ್ನಾಗಿ ಓದಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವರು ಮೆನ್ಷನ್ ಮಾಡಿರ್ತಾರೆ, ಸೊ ಏನೆಲ್ಲ ಇರಬೇಕಾಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಮೊದಲಿಗೆ ನಿಮಗೆ Subscribers ಗೇನ್ ಮಾಡಬೇಕು ಅಂದ್ರೆ ಇಲ್ಲಿ ಎರಡರಿಂದ ನಾಲ್ಕು ವಿಡಿಯೋ ಮಿನಿಮಮ್ ಯೂಟ್ಯೂಬ್ ಚಾನಲ್ ಇರಬೇಕು ಅಂತ ಹೇಳ್ತಾರೆ. ಹಾಗೂ ರಿಟೆನ್ಷನ್ ನೋಡ್ತಾ ಇರ್ಬೋದು, ಮಿನಿಮಮ್ ರಿಟೆನ್ಷನ್ ಎಷ್ಟು ಇರಬೇಕು, ಎರಡು ನಿಮಿಷದ ನಿಮಗೆ ರಿಟೆನ್ಷನ್ ಇರಬೇಕು ಅಂತ ಹೇಳ್ತಾರೆ. ಓಕೆ, ಸೊ ಇದೇ ರೀತಿ ಫ್ರೆಂಡ್ಸ್ ಇವಾಗ ಸಪೋಸ್ ಅನ್ಕೊಳ್ಳಿ ನಾನು ಅಲ್ಲಿಂದ ಬೇರೆ ಒಂದು ಸರ್ವಿಸ್ ತಗೊಂಡೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೋಸ್ಕರ ಇವಾಗ ನಾನು ವಾಚ್ ಟೈಮ್ ತಗೊಂಡೆ ಅಂತ ಅನ್ಕೊಳ್ಳಿ. ವಾಚ್ ಟೈಮ್ ತಗೊಂಡೆ ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಇಲ್ಲಿ ಮೊದಲಿಗೆ ನಿಮಗೆ ಬಂದು ಡಿಸ್ಕ್ರಿಪ್ಷನ್ ನಿಮಗೆ ಚೆನ್ನಾಗಿ ಓದಬೇಕಾಗುತ್ತೆ. Okay, we have dedicated customer support for this service, you can contact ಅಂತ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವ್ರದ್ದು ಡೆಡಿಕೇಟೆಡ್ ಫೋನ್ ನಂಬರ್ ಕೂಡ ಕೊಟ್ಟಿದ್ರೆ ಇಲ್ಲಿ ಮೇಲೆ ಬಂದು ನಿಮಗೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು ಇದಕ್ಕೋಸ್ಕರ ನಿಮ್ದು ವಾಚ್ ಟೈಮ್ Complete ಆಗಬೇಕು ಅಂತಂದ್ರೆ. ಓಕೆ, ಆದ ನಂತರ ನೋಡ್ತಾ ಇರ್ಬೋದು this method works only old channel, Is not on newly created channel ಅಂತಿದೆ. ಸೊ ನೋಡ್ತಾ ಇರ್ಬೋದು ಇದೇನಿದೆಯಲ್ಲ ಇದು ಓಲ್ಡ್ ಚಾನಲ್ ಮೇಲೆ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಸಪೋಸ್ ಅನ್ಕೊಳ್ಳಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಇವಾಗ one month two month six months ಆಯಿತು ಅಂತ ಅನ್ಕೊಳ್ಳಿ, ಅದ್ರ ಮೇಲೆ ಫ್ರೆಂಡ್ಸ್ ಇದು ಪರ್ಫೆಕ್ಟ್ಲಿ ವರ್ಕ್ ಆಗುತ್ತೆ. ಓಕೆ, ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಇಲ್ಲಿ ಬಂದು ಫ್ರೆಂಡ್ಸ್ ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು. ಇಲ್ಲಿ ಫ್ರೆಂಡ್ಸ್ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾ ಇರ್ಬೋದು, ನಿಮಗೆ ಚಾಟ್ ಸಪೋರ್ಟ್ ಇದೆ, ವಾಟ್ಸ್ಆಪ್ ಚಾಟ್ ಸಪೋರ್ಟ್ ಇದೆ. ಇಲ್ಲಿ ಫ್ರೆಂಡ್ಸ್ ಇವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಆನಂತರ ನೋಡ್ತಾ ಇರ್ಬೋದು channel is less than five months old then do not use the service ಅಂತಿದೆ. ಸಪೋಸ್ ನಿಮ್ಮ ಯೂಟ್ಯೂಬ್ ಚಾನಲ್ ಐದು ಮಂತ್ಗಿಂತ ಕಡಿಮೆ ಇತ್ತು ಅಂತ ಅನ್ಕೊಳ್ಳಿ, ಐದು ಜಸ್ಟ್ ನೀವು ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಐದು ಮಂತ್ ಆಗಿದ್ರೆ ಇದನ್ನ ಸರ್ವಿಸ್ ನೀವು ತೊಳಕ್ ಹೋಗ್ಬಿಡಿ ಅಂತ ಹೇಳ್ತಾರೆ. ಮಿನಿಮಮ್ ಇಲ್ಲಿ ನಿಮ್ದು ಐದು ತಿಂಗಳಿಗಿಂತ ಜಾಸ್ತಿ ಓಲ್ಡ್ ಇರುವಂತ ಚಾನಲ್ ಇರಬೇಕು, ಅವಾಗ ಮಾತ್ರ ಈ ಸರ್ವಿಸ್ ವರ್ಕ್ ಆಗುತ್ತೆ. ಸೊ ಇದಕ್ಕೋಸ್ಕರ ನಿಮಗೆ ಯಾವುದೇ ನೀವು ಇಲ್ಲಿ ಸರ್ವಿಸ್ ಸೆಲೆಕ್ಟ್ ಮಾಡಿದ್ರೆ ಅಂತ ಅನ್ಕೊಳ್ಳಿ, ಮೊದಲಿಗೆ ಬಂದು ನಿಮಗೆ ಈ ರೀತಿ ಚೆನ್ನಾಗಿ ಡಿಸ್ಕ್ರಿಪ್ಷನ್ ಅನ್ನ ಓದಬೇಕಾಗುತ್ತೆ. ಅವ್ರೇನೆಲ್ಲ ಕೊಟ್ಟಿದ್ರೆ ಅಂತ ಇಲ್ಲಿ ಚೆನ್ನಾಗಿ ಓದ್ಕೊಂಡು ಆದ ನಂತರ ಇಲ್ಲಿ ಫ್ರೆಂಡ್ಸ್ ನಿಮಗೆ ನೋಡಬೇಕಾಗುತ್ತೆ, ಆ ಸರ್ವಿಸ್ ಅನ್ನ ನಿಮಗೆ ತಗೋಬೇಕಾಗುತ್ತೆ. ಸಪೋಸ್ ನಿಮಗೆ ಅರ್ಥ ಆಗ್ತಿಲ್ಲ ಅಂದ್ರೆ ಸಿಂಪಲ್ ಬಂದು ಈ ಊರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಬಂದು ಫ್ರೆಂಡ್ಸ್ ಇವಾಗ ಸಿಂಪಲ್ ಯೂಟ್ಯೂಬ್ Subscribers ನಿಮಗೆ ಬೇಕಾಗಿದ್ರೆ ನಾ ಇದನ್ನ ಸೆಲೆಕ್ಟ್ ಮಾಡ್ತೀನಿ ಇವಾಗ. ಆನಂತರ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಕೆಳಗಡೆ ಬಂದು ನಿಮ್ದು ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನ ಕೊಡಬೇಕಾಗುತ್ತೆ. ಸೊ ಯೂಟ್ಯೂಬ್ ಚಾನಲ್ ನಿಮಗೆ ಲಿಂಕ್ ಹೇಗೆ ಸಿಗುತ್ತೆ? ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇದೊಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಸಿಂಪಲ್ ಫ್ರೆಂಡ್ಸ್ ಇಲ್ಲಿಂದ ಲಿಂಕ್ ಅನ್ನ ಕಾಪಿ ಮಾಡ್ಕೋತೀನಿ. ಸೊ ಇಲ್ಲಿ ಬಂದು ಮೇಲ್ಗಡೆ ಲಿಂಕ್ ಅನ್ನ ಕಾಪಿ ಮಾಡ್ಕೊಂಡೆ, ಇಲ್ಲಿ ಬಂದು ಫ್ರೆಂಡ್ಸ್ ಇವಾಗ ನಾನು ಲಿಂಕ್ ಅನ್ನ ಪೇಸ್ಟ್ ಮಾಡ್ತೀನಿ. ಸೊ ಈ ರೀತಿ ಸೊ ನೋಡ್ತಾ ಇರಬಹುದು. ನೆಕ್ಸ್ಟ್ ನೋಡ್ತಾ ಇರಬಹುದು ಕ್ವಾಂಟಿಟಿ ಅಂತ ಕೇಳಿದ್ರೆ, ಅಂದ್ರೆ ಇಲ್ಲಿ ನಿಮಗೆ ಎಷ್ಟು Subscribers ಬೇಕಂತ ಕೇಳಿದ್ರೆ, ಸಪೋಸ್ ಇವಾಗ ನಾನು ಇಲ್ಲಿ ಐನೂರು ನನಗೆ Subscribers ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ತಾ ಇರಬಹುದು ನನಗೆ ಎಷ್ಟು ಪೇ ಮಾಡಬೇಕಾಗುತ್ತೆ, ಕೇವಲ ಒಂದು ನೂರ ಎಪ್ಪತ್ತಾರು ರೂಪಾಯಿ ಮಾತ್ರ ನನಗೆ ಇಲ್ಲಿ ಪೇ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಪೇ ಮಾಡೋ ಮುಂಚೆ ಇಲ್ಲಿ ನಿಮಗೆ ಮೊದಲಿಗೆ ಇದರಲ್ಲಿ ಅಮೌಂಟ್ ಅನ್ನ ನಿಮಗೆ ಆಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡ್ತಾ ಇರಬಹುದು ಇಲ್ಲಿ ಪಕ್ಕದಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ ಆಡ್ ಫಂಡ್ ಅಂತ, ಇದ್ರ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರಬಹುದು ನಿಮ್ಮ ಹತ್ರ ಒಂದು ಕ್ಯೂ ಆರ್ ಕೋಡ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಇದೇ ಕ್ಯೂ ಆರ್ ಕೋಡ್ ಮೇಲೆ ಸ್ಕ್ಯಾನ್ ಮಾಡಿ ನಿಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ ಆಗಿರ್ಬೋದು, ನೀವು ಇಲ್ಲಿಂದ ಪೇಮೆಂಟ್ ಅನ್ನ ಮಾಡಬಹುದು. ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಪೇ ಮಾಡಿ ತೋರಿಸ್ತೀನಿ ಇವಾಗ ಮೊದಲಿಗೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಅಮೌಂಟ್ ಅನ್ನ ಪೇ ಮಾಡಿದೀನಿ. ಅಮೌಂಟ್ ಪೇ ಮಾಡಿದ ನಂತರ ಇಲ್ಲಿ ಫ್ರೆಂಡ್ಸ್ ನೋಡಬಹುದು ನಿಮಗೆ ವ್ಯೂ ಡೀಟೇಲ್ಸ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಆನಂತರ ನೋಡ್ತಾ ಇರಬಹುದು ಇಲ್ಲಿ ಫ್ರೆಂಡ್ಸ್ ನಿಮಗೆ ಟ್ರಾನ್ಸಾಕ್ಷನ್ ಐಡಿ ನಿಮಗೆ ನೋಡೋಕೆ ಸಿಗುತ್ತೆ, U T R I number ಅಂತ ನಿಮಗೆ ನೋಡೋಕೆ ಸಿಗುತ್ತೆ. ಆ ನಂಬರ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ ಗೊತ್ತಾ, ಇದ್ರಲ್ಲಿ ನಿಮಗೆ ಬಂದು ಟೈಪ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನಾನು ನಂಬರ್ ಕೊಟ್ಟಿದ್ದೀನಿ, ಇನ್ನೊಮ್ಮೆ ನಿಮಗೆ ಅದನ್ನ ವೆರಿಫೈ ಮಾಡಬೇಕಾಗುತ್ತೆ. ಓಕೆ, ಇಷ್ಟಾಂತರ ಫ್ರೆಂಡ್ಸ್ ಇವಾಗ ನಿಮಗೆ ಅಮೌಂಟ್ ಕೂಡ ಬರಬೇಕಾಗುತ್ತೆ, ನೀವು ಎಷ್ಟರಲ್ಲಿ ಟಾಪ್ ಅಪ್ ಮಾಡಿಸಿದ್ರೆ, ಎಷ್ಟು ಫಂಡ್ ಆಡ್ ಮಾಡಿದ್ರ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಎರಡುನೂರ ಐವತ್ತು ರೂಪಾಯಿ ಮಾಡಿದ್ದೆ. ಸೊ ನೋಡ್ತಾ ಇರಬಹುದು. ಆನಂತರ ಫ್ರೆಂಡ್ಸ್ ಏನ್ ಮಾಡಬೇಕು, ನಿಮಗೆ ಸಿಂಪ್ಲಿ ಚೆಕ್ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ಸಕ್ಸಸ್ಫುಲ್ ಪೇಮೆಂಟ್ ಅಂತ ಬಂದಿದೆ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ನಮ್ದು ಅಮೌಂಟ್ ಇದರಲ್ಲಿ ಆಡ್ ಆಗಿದೆ, ಎರಡುನೂರ ಐವತ್ತು ರೂಪಾಯಿ ಇವಾಗ ಆಡ್ ಆಗಿದೆ. ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇದೇ ಫಂಡ್ ಅನ್ನ ನೀವು ಏನ್ ಮಾಡಬಹುದು, ಯೂಸ್ ಮಾಡಬಹುದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಬಂದು ನಾನು ಸರ್ವಿಸಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಸರ್ವಿಸ್ ಅಲ್ಲಿ ಬಂದ ತಕ್ಷಣ ನೋಡ್ತಾ ಇರಬಹುದು ನಾ ಸಿಂಪಲ್ ಸಿಂಪಲ್ ಫ್ರೆಂಡ್ಸ್ ನೋಡ್ತಾ ಇರಬಹುದು ನ್ಯೂ ಆರ್ಡರ್ ಮೇಲೆ ಬಂದು ಕ್ಲಿಕ್ ಮಾಡಿದೆ. ಆನಂತರ ಫ್ರೆಂಡ್ಸ್ ಇವಾಗ ನನಗೆ Subscribers ಬೇಕು, ನಾನು ಇದನ್ನ ಇವಾಗ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಆನಂತರ ಕೆಳಗಡೆ ಬರ್ತೀನಿ, ಇಲ್ಲಿಂದ ಫ್ರೆಂಡ್ಸ್ ಇವಾಗ ಇನ್ನೊಮ್ಮೆ ನಾನು ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನ ಕೊಡ್ತೀನಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡೋ ನಂತರ ಇಲ್ಲಿ ನಮಗೆ ಕ್ವಾಂಟಿಟಿ ಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನನಗೆ ಕ್ವಾಂಟಿಟಿ ಎಷ್ಟು ಬೇಕು, ಸಪೋಸ್ ಅನ್ಕೊಳ್ಳಿ ಇವಾಗ ನನಗೆ ನೂರು ಕ್ವಾಂಟಿಟಿ ಬೇಕಂತ ಅನ್ಕೊಳ್ಳಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ನೂರು ಕ್ವಾಂಟಿಟಿಯನ್ನ ತಗೊಂಡಿದ್ದೀನಿ. ಸೊ ನೋಡ್ತಾ ಇರಬಹುದು ಇದಕ್ಕೋಸ್ಕರ ಫ್ರೆಂಡ್ಸ್ ನನಗೆ ಇಲ್ಲಿ ಮೂವತ್ತೈದು ರೂಪಾಯಿ ನನಗೆ ಪೇ ಮಾಡಬೇಕಾಗುತ್ತೆ. ಓಕೆ ಓಕೆ ಎಷ್ಟಾಂತರ ಫ್ರೆಂಡ್ಸ್ ಸಿಂಪಲ್ ಏನು ಮಾಡ್ತೀನಿ, ಇವಾಗ ಸಬ್ಮಿಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಮ್ದು ಆರ್ಡರ್ ಇದು ರಿಸೀವ್ ಆಗಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಅವರು ಡಿಸ್ಕ್ರಿಪ್ಷನ್ ಬರೆದಿರು ಎರಡು ಅವರ್ಲಿಂದ ಆರು ಅವರ್ ನಮಗೆ ಬೇಕಾಗುತ್ತೆ. ಆನಂತರ ಫ್ರೆಂಡ್ಸ್ ಇಲ್ಲಿಂದ ಆಟೋಮೆಟಿಕ್ ಆಗಿ Subscribers ಬರೋಕ್ಕೆ ಶುರು ಆಗ್ತಾರೆ. ಇದೇ ರೀತಿ ಫ್ರೆಂಡ್ಸ್ ಇಲ್ಲಿಂದ ಬೇಕಾದ್ರೆ ವಾಚ್ ಟೈಮ್ ಕೂಡ ನೀವು ಇಲ್ಲಿಂದ ಕಂಪ್ಲೀಟ್ ಮಾಡ್ಕೋಬಹುದು, ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಕೂಡ ಇಲ್ಲಿಂದ ಮಾಡ್ಕೋಬಹುದು. ಓಕೆ, ಸೊ ನಿಮಗೆ ಅರ್ಥ ಆಯ್ತಾ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ. ಹಾಗೂ ನಿಮಗೆ ಅವಾಗ ಹೇಳಿದೀನಿ ಇದು ಜೆನ್ಯೂನ್ ಆಗಿರುವಂಥ ಮೆಥಡ್ ಇದೆ. ಹಾಗೂ ಇಲ್ಲಿ ಫ್ರೆಂಡ್ಸ್ ನಿಮಗೆ ನೋಡ್ತಾ ಇರ್ಬೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಇಲ್ಲಿ ಚಾಟ್ ಸಪೋರ್ಟ್ ಸಿಗುತ್ತೆ. ನಿಮ್ಗೆ ಏನಾದರೂ ಇಶ್ಯೂ ಬಂತು ಅಂತ ಅನ್ಕೊಳ್ಳಿ, ಇಲ್ಲಿ ಫ್ರೆಂಡ್ಸ್ ನೀವು ಇವ್ರ ಜೊತೆ ಚಾಟ್ ಮಾಡ್ಬೋದು. ಸೊ ಇವಾಗ ಮೇನ್ ಪ್ರಶ್ನೆ ಬರುತ್ತೆ, ಇದೇನು ಮೆಥಡ್ ಇದೆಯಲ್ಲ, ಈ ಮೆಥಡ್ ಮೂಲಕ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆದರೆ ಏನು ಯೂಸ್ ಇದೆ, ಏನು ನೆಗೆಟಿವ್ ಪಾಯಿಂಟ್ಸ್ ಇದೆ, ಏನು ಪಾಸಿಟಿವ್ ಇದೆ, ಅದು ಕೂಡ ನಮಗೆ ಹೇಳ್ತಿದ್ದೀನಿ. ಸೊ ನೋಡಿ, ಆಬ್ವಿಯಸ್ಲಿ ನಿಮ್ಮದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ನೀವು ಬೇಕಾದ್ರೆ ಒಂದು ದಿನದಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ನೀವು ಮಾನಿಟೈಸ್ ಮಾಡ್ಬೋದು. ಆದರೆ ಇಲ್ಲಿ ಒಂದು ನೆಗೆಟಿವ್ ಸೈಡ್ ಏನಪ್ಪಾ ಅಂತಂದ್ರೆ, ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಇವಾಗ ನೀವು ದುಡ್ಡು ಕೊಡ್ತೀರಾ ಒಂದು ಸಾವಿರ ಎರಡು ಸಾವಿರ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಎರಡು ಸಾವಿರಲ್ಲಿ ನಿಮ್ಮದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಮಾನಿಟೈಸೇಷನ್ ಆದ ನಂತರ ಏನು ನಿಮಗೆ ಅರ್ನಿಂಗ್ ಆಗುತ್ತಾ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದೆ. ಯಾಕಂದ್ರೆ ನೋಡಿ, ಎಲ್ಲಿವರೆಗೂ ನಿಮ್ಮ ಹತ್ರ ರಿಯಲ್ Subscribers ಇರೋದಿಲ್ಲ, ಎಲ್ಲಿವರೆಗೂ ನಿಮ್ಮ ಹತ್ರ ರಿಯಲ್ ಜನ ರಿಯಲ್ ಆಗಿರುವಂಥ ಜನ ನೋಡೋದಿಲ್ಲ ವಿಡಿಯೋಸು, ಅಲ್ಲಿವರೆಗೂ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ನೀವೇನು ಮಾಡ್ತೀರಾ, ಒನ್ ಟೈಮ್ಗೋಸ್ಕರ ಇಲ್ಲಿ ನೀವು ಸಾವಿರ Subscribers ಅನ್ನ ತಗೋತೀರಾ. ಓಕೆ, ಹಾಗೂ ಇಲ್ಲಿಂದ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡ್ಕೋತೀರಾ. ಕಂಪ್ಲೀಟ್ ಮಾಡೋದು ಆದ ನಂತರ ನೆಕ್ಸ್ಟ್ ಟೈಮ್ ಏನು ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತೀರಲ್ಲ, ಸೊ ಆ ವಿಡಿಯೋಸ್ಗಳ ಮೇಲೆ ವ್ಯೂಸ್ ಬರಬೇಕಲ್ಲ, ಅದಕ್ಕೇನು ಮಾಡ್ತೀರಾ? ಸೊ ಡೈಲಿ ಅಂತ ನಿಮಗೆ ದುಡ್ಡು ಕೊಟ್ಟು ವ್ಯೂಸ್ ಅನ್ನ ತೊಗೊಳಕ್ಕಾಗೋದಿಲ್ಲ. ಸೊ ಈ ಒಂದು ರೀತಿ ನೀವು ಹಾಗೆ ಮಾಡಿದ್ರ ಅಂತ ಅನ್ಕೊಳ್ಳಿ, ನಿಮ್ಮ ಕೈಲಿರೋ ಜೇಬಲ್ಲಿರುವಂಥ ದುಡ್ಡು ನೀವು ಇನ್ವೆಸ್ಟ್ ಮಾಡ್ತೀರಾ, ವೇಸ್ಟ್ ಮಾಡ್ತಿದ್ದೀರಾ, ನಿಮಗೆ ಅರ್ನಿಂಗ್ ಆಗ್ತಾ ಇಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗಬೇಕು ಅಂತಂದ್ರೆ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡೋಗುತ್ತೆ, ರಿಯಲ್ ಮೆಥಡ್ ಏನಿದೆ ನೋಡಿ. ಸೊ ಸೆಕೆಂಡ್ ಮೆಥಡ್ ನಮಗೆ ಹೇಳಿದಿಲ್ಲ. ಸೊ ಇಲ್ಲಿ ನಿಮ್ಗೆ ಏನು ಮಾಡೋಗುತ್ತೆ, ನಿಮ್ಮ ಕಂಟೆಂಟ್ ಮೇಲೆ ನಿಮಗೆ ವರ್ಕ್ ಮಾಡಬೇಕಾಗುತ್ತೆ. ಓಕೆ, ನಿಮ್ಮ ಕಂಟೆಂಟಲ್ಲಿ ದಮ್ ಇತ್ತು ಅಂತ ಅನ್ಕೊಳ್ಳಿ, ಅದ್ರ ಮೇಲೆ ವ್ಯೂಸ್ ಬರುತ್ತೆ. ಸೊ ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ, ಅವಾಗ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗುತ್ತೆ. ಓಕೆ, ಸೊ ಇದೇ ನೀವು ಪರ್ಚೇಸ್ ಮಾಡಿರ್ತಿರಲ್ಲ, ಇದರಲ್ಲಿ ಫ್ರೆಂಡ್ಸ್ ನಿಮಗೆ ವ್ಯೂಸ್ ಬರೋದಿಲ್ಲ, ಜೆನ್ಯೂನ್ ಆಗಿ ವ್ಯೂಸ್ ಬರೋದಿಲ್ಲ. ಎಲ್ಲಿವರೆಗೂ ಇರುತ್ತೆಪ್ಪ ಅಂದ್ರೆ ನೀವು ಎಲ್ಲಿವರೆಗೂ ಇದ್ರ ದುಡ್ಡು ಕೊಡ್ತಿರ್ತಿರಲ್ಲ ಅಲ್ಲಿವರೆಗೂ ಮಾತ್ರ ನಿಮಗೆ ವ್ಯೂಸ್ ಬರುತ್ತೆ. ಓಕೆನಾ? ಸೊ ಸಪೋಸ್ ನೀವು ಈಗ ಇವಾಗ ದುಡ್ಡು ಕೊಡೋದು ಬಿಟ್ರ ಅಂತ ಅನ್ಕೊಳ್ಳಿ, ನಿಮಗೆ ವ್ಯೂಸ್ ಬರೋದಿಲ್ಲ. ಓಕೆ, ಅರ್ಥ ಆಯ್ತಾ? ಸೊ ಹಾಗಾದ್ರೆ ಏನಿದು ತಗೋಬೇಕೋ ತಗೋಬಾರ್ದು ಅಂತ ನಿಮ್ಮ ಕ್ವಶನ್ ಇರ್ತಾ ಇರ್ಬೋದು. ಸೊ ನೋಡಿ, ಒಂದ್ ರೀತಿ ನೋಡೋದಾದ್ರೆ ಇದನ್ನ ಫ್ರೆಂಡ್ಸ್ ನೀವು ತಗೊಂಡ್ರ ಅಂತ ಅನ್ಕೊಳ್ಳಿ, ಇವಾಗ ನೀವು ಇಲ್ಲಿ ವಾಚ್ ಟೈಮ್ ಅನ್ನು ನೀವು ಜಾಸ್ತಿ ಮಾಡ್ತೀರ ಅಂತ ಅನ್ಕೊಳ್ಳಿ, ವಾಚ್ ಟೈಮ್ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ, ಏನಾಗುತ್ತೆ ಅವಾಗ ಯೂಟ್ಯೂಬ್ ಏನ್ ಮಾಡುತ್ತೆ, ಒಂದು ಪರ್ಟಿಕ್ಯುಲರ್ ವಿಡಿಯೋ ಮೇಲೆ ಇವಾಗ ನಿಮಗೆ ವ್ಯೂಸ್ ಬೇಕು. ಸೊ ಇಲ್ಲಿಂದ ನೀವು ಒಂದು ವ್ಯೂ ಸರ್ವಿಸ್ ತಗೊಂಡ್ರ ಅಂತ ಅನ್ಕೊಳ್ಳಿ, ಇದರಿಂದ ಏನಾಗುತ್ತೆ ನಿಮಗೆ ವ್ಯೂಸ್ ಜಾಸ್ತಿ ಬರೋಕ್ಕೆ ಶುರು ಆದ್ರೆ ಯೂಟ್ಯೂಬ್ಗೆ ಏನು ಅನ್ಸುತ್ತಪ್ಪ ಅಂದ್ರೆ ಈ ವಿಡಿಯೋ ಪರ್ಟಿಕ್ಯುಲರ್ ವಿಡಿಯೋ ಏನಿಲ್ಲ ಈ ಜನ ಇಷ್ಟ ಪಡ್ತಿದ್ದಾರೆ ಅಂತ ಅನ್ಕೊಂಡು ಆ ಯೂಟ್ಯೂಬ್ ಏನ್ ಮಾಡುತ್ತೆ, ಆ ನಿಮ್ದು ಪರ್ಟಿಕ್ಯುಲರ್ ವಿಡಿಯೋ ಏನ್ ಮಾಡುತ್ತೆ, ಹೆಚ್ಚಾಗಿ ರೆಕಮೆಂಡ್ ಮಾಡುತ್ತೆ. ಹೆಚ್ಚಾಗಿ ರೆಕಮೆಂಡೇಶನ್ ಮಾಡೋದ್ರಿಂದ ಏನಾಗುತ್ತೆ, ಮೇ ಬಿ ನಿಮಗೆ ಜೆನ್ಯೂನ್ ಆಗಿರುವಂಥ ವ್ಯೂಸ್ ಕೂಡ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಒಂದ್ ರೀತಿ ನೋಡಿದ್ರೆ ಇದು ಒಂದು ಪಾಸಿಟಿವ್ನೂ ಇದೆ ಹಾಗೂ ಒಂದು ನೆಗೆಟಿವ್ ಕೂಡ ಇದೆ. ಓಕೆ, ಸೊ ಪಾಸಿಟಿವ್ ಯಾವಾಗ ಇದೆಯಪ್ಪ ಅಂದ್ರೆ ಜಸ್ಟ್ ಇದು ನಿಮಗೆ ಸ್ವಲ್ಪ ಪುಷ್ ಮಾಡೋಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಹೌದಪ್ಪ, ನಿಮಗೆ ತುಂಬಾ ದಿನ ಆಯಿತು ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗ್ತಾ ಇಲ್ಲ, ಸೊ ನಿಮಗೆ ವ್ಯೂಸ್ ಬರ್ತಾ ಇಲ್ಲ ಅಂದ್ರೆ ನೀವು ಸ್ವಲ್ಪ ಪುಷ್ ಮಾಡೋಕ್ಕೋಸ್ಕರ ನೀವು ಇದನ್ನ ಯೂಸ್ ಮಾಡ್ಬೋದು. ಸ್ವಲ್ಪ ನೀವು ವಿಡಿಯೋಸ್ಗಳ ಮೇಲೆ ವ್ಯೂಸ್ ಬಂತು ಅಂತ ನೋಡ್ಕೊಳ್ಳಿ, ಯೂಟ್ಯೂಬ್ಗೆ ಅನ್ಸುತ್ತೆ ಜನ ಈ ವಿಡಿಯೋ ಇವ್ರದ್ದು ಚಾನಲ್ ಮೇಲೆ ಜನ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ, ವ್ಯೂಸ್ ಬರ್ತಿದೆ ಅಂತ ಅನ್ಕೊಂಡು ಅದು ಏನು ಮಾಡುತ್ತೆ, ವಿಡಿಯೋಸ್ಗಳು ಇನ್ನೂ ರೆಕಮೆಂಡ್ ಮಾಡುತ್ತೆ ಬೇರೆಯವರಿಗೆ. ಸೊ ಯಾವಾಗ ಬೇರೆಯವರು ಬಂದು ನಿಮ್ಗೆ ವಿಡಿಯೋ ನೋಡ್ತಾರಲ್ಲ ಅವಾಗ ನಿಮಗೆ ರಿಯಲ್ ವ್ಯೂಸ್ ಸಿಗುತ್ತಲ್ಲ, ಅವಾಗ ನಿಮಗೆ ಅರ್ನಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅವ್ರಿನ ಫಾಲೋವರ್ಸ್ ಮಾಡ್ತಾರಲ್ಲ ಅವಾಗ ನಿಮಗೆ ರಿಯಲ್ ವ್ಯೂಸ್, ನಿಮಗೆ ರಿಯಲ್ ಅರ್ನಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಒಂದ್ ರೀತಿ ನೋಡಿದ್ರೆ ಇದು ಪಾಸಿಟಿವ್ನು ಇದೆ, ಹಾಗೆ ನೆಗೆಟಿವ್ ಇದೆ. ಟೋಟಲಿ ಇದ್ರ ಮೇಲೆ ಡಿಪೆಂಡೆಂಟ್ ಆಗಿರೋಕೆ ಹೋಗ್ಬಿಡಿ. ಓಕೆ, ಸೊ ತುಂಬಾ ಜನರಿಗೆ ಗೊತ್ತಿಲ್ಲ, ತುಂಬಾ ಜನ ಅನ್ಕೋತಾರೆ ಜಸ್ಟ್ ನಮಗೆ ಕ್ರೈಟೀರಿಯಾ ಕಂಪ್ಲೀಟ್ ಆಯಿತು, ಮಾನಿಟೈಸೇಷನ್ ಆದ್ರೆ ಸಾಕು, ನಮಗೆ ಅರ್ನಿಂಗ್ ಆಗೋಕ್ಕೆ ಶುರು ಆಗುತ್ತೆ ಅಂತ ಅನ್ಕೋತಾರೆ.
ಆ ರೀತಿ ಇರೋದಿಲ್ಲ. ಎಲ್ಲಿವರೆಗೂ ನಿಮ್ಮ ವಿಡಿಯೋಸ್ಗಳ ಮೇಲೆ ವ್ಯೂಸ್ ಬರೋದಿಲ್ವೋ ಅಲ್ಲಿವರೆಗೂ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಈ ಒಂದು ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೇಷನ್ ಆಯಿತು ಅಂತಾನು ಅನ್ಕೊಳ್ಳಿ, ಆದರೆ ವಿಡಿಯೋಸ್ಗಳ ಮೇಲೆ ವ್ಯೂಸೇ ಬರಲಿಲ್ಲ ಅಂದ್ರೆ ನಿಮಗೆ ಅರ್ನಿಂಗೇ ಆಗೋದಿಲ್ಲ. ಸೊ ಮೇನ್ ಯೂಟ್ಯೂಬ್ ಆಟ ಏನಿದೆಯಲ್ಲ ಅದು ಕೇವಲ ವ್ಯೂಸ್ ಮೇಲೆ ಇದೆ. ಸೊ ವ್ಯೂಸ್ ನಿಮ್ಗೆ ಯಾವಾಗ ಬರುತ್ತೆ, ಯಾವಾಗ ನಿಮ್ಮ ಕಂಟೆಂಟಲ್ಲಿ ದಮ್ ಇರುತ್ತೆ ಅವಾಗ ಮಾತ್ರ ವ್ಯೂಸ್ ಬರುತ್ತೆ. ಓಕೆ, ಸೊ ಮತ್ತೆ ಹೇಳ್ತಿದ್ದೀನಿ, ಇದು ನಿಮಗೆ ಜಸ್ಟ್ ಪುಷ್ ಮಾಡೋಕ್ಕೋಸ್ಕರ. ಸಪೋಸ್ ನಿಮಗೆ ಸ್ಟಾರ್ಟಿಂಗಲ್ಲಿ ವ್ಯೂಸ್ ಬರ್ತಿಲ್ಲ ಅಂದ್ರೆ ಇಲ್ಲಿಂದ ನೀವು ವ್ಯೂಸನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ. ವ್ಯೂಸ್ ಹೆಚ್ಚಿಗೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮದು ವಿಡಿಯೋಸ್ಗಳು ರೆಕಮೆಂಡ್ ಮಾಡುತ್ತೆ ಹೆಚ್ಚಾಗಿ ಬೇರೆ ಬೇರೆ ಜನರಿಗೆ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ಅಲ್ಲಿಂದ ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ, ಮೇ ಬಿ ಅವಾಗ ನಿಮಗೆ ಚಾನಲ್ ಗ್ರೋ ಆಗುತ್ತೆ. ಸೊ ಈ ರೀತಿ ಫ್ರೆಂಡ್ಸ್ ನೀವು ಇದನ್ನ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು, ಬಟ್ ಟೋಟಲ್ ಇದ್ರ ಮೇಲೆ ಡಿಪೆಂಡ್ ಆಗಿ ಇರಕ್ಕೆ ಹೋಗ್ಬಿಡಿ. ಅರ್ಥ ಆಯ್ತಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ರೀತಿ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.